ಕನ್ನಡದ ಮೊಟ್ಟ ಮೊದಲ ರಾಜ ಮಯೂರವರ್ಮ.
Marigallu ಸದ್ಯದ ಕನ್ನಡದ ಬಹು ನಿರೀಕ್ಷಿತ ವೆಬ್ ಸೀರೀಸ್ ಆಗಿದೆ. ಕಾರಣ, ಇದು Power Star Puneeth Rajkumar ಕನಸಿನ ಕೂಸಾಗಿದೆ. ದೇವರಾಜ್ ಪೂಜಾರಿ ಡೈರೆಕ್ಷನ್ ಮಾಡಿರೋ ಈ ಒಂದು ವೆಬ್ ಸೀರೀಸ್ ಅಲ್ಲಿ 7 ಎಪಿಸೋಡ್ಗಳಿದೆ. ಶಿರಸಿಯ 4 ಯುವಕರು ಕದಂಬರ ನಿಧಿ ಹುಡುಕಿಕೊಂಡು ಹೋಗುವ ಕತೆ ಇದರಲ್ಲಿದೆ. ಅದಕ್ಕೂ ಹೆಚ್ಚಾಗಿ ಈ ಸರಣಿಯಲ್ಲಿ ಬೇಡರ ವೇಷವೇ ಮುಖ್ಯವಾಗಿಯೂ ಇದೆ. ಇದರೊಟ್ಟಿಗೆ ಕನ್ನಡದ Kantara Chapter 1 ಸಿನಿಮಾ ಕೂಡ ಸ್ಟ್ರೀಮಿಂಗ್ ಆಗ್ತಾ ಇದೆ. ಈ ಎರಡೂ ಸಿನಿಮಾಗಳು ಒಂದೇ ದಿನವೇ OTTಯಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇದೆ. Marigalu Web Series ಈಗಾಗಲೇ ಹೇಳಿದಂತೆ ಅಪ್ಪು ಕನಸೇ ಆಗಿದೆ. ಇದನ್ನ ಅಶ್ವಿನಿ Puneeth Rajkumar ನನಸು ಮಾಡಿದ್ದಾರೆ. ಡೈರೆಕ್ಟರ್ ದೇವರಾಜ್ ಪೂಜಾರಿ ಈ ಸರಣಿಯಲ್ಲಿ ಒಂದು ಒಳ್ಳೆ ಕಥೆಯನ್ನ ಹೇಳ್ತಾ ಇದ್ದಾರೆ. ಕದಂಬರ ಕಾಲದ ನಿಧಿಯನ್ನ ಹುಡುಕಿಕೊಂಡು ಹೋಗುವ ಶಿರಸಿಯ 4 ಯುವಕರ ಕತೆ ಇಲ್ಲಿದೆ. ಪ್ರವೀಣ್ ತೇಜ್, ನಿನಾದ್, ಸೂರಜ್, ಪ್ರಶಾಂತ್ ಸಿದ್ದಿ ಇವರೆಲ್ಲ ಈ ಚಿತ್ರದಲ್ಲಿದ್ದಾರೆ. ಗೋಪಾಲ್ ಕೃಷ್ಣ ದೇಶಪಾಂಡೆ, ರಂಗಾಯಣ ರಘು ಇತರರು ಪ್ರಮುಖ ಪಾತ್ರದಲ್ಲಿದ್ದಾರೆ. Power Star Puneeth Rajkumar ಸಹ ಈ ವೆಬ್ ಸರಣಿಯಲ್ಲಿದ್ದಾರೆ. ಕದಂಬರ ಮೊದಲ ರಾಜ ಮಯೂರ ವರ್ಮ ಪಾತ್ರವನ್ನ ಮಾಡಿದ್ದಾರೆ. AI touch ಮೂಲಕವೇ ಅಪ್ಪು ಪಾತ್ರವನ್ನ ಇದರಲ್ಲಿ ಸೃಷ್ಟಿ ಮಾಡಲಾಗಿದೆ. ಈ ಚಿತ್ರ ZEE5 ಅಲ್ಲಿಯೇ ಸ್ಟ್ರೀಮಿಂಗ್ ಆಗ್ತಾ ಇದೆ. ಅಕ್ಟೋಬರ್ ತಿಂಗಳ ಕೊನೆಯ ದಿನ 31ರಂದು ಇದು ಸ್ಟ್ರೀಮಿಂಗ್ ಆಗ್ತಾ ಇದೆ. ಈ ಒಂದು ವೆಬ್ ಸರಣಿ ಬಗ್ಗೆ ಸಾಕಷ್ಟು ನಿರೀಕ್ಷೆ ಕೂಡ ಇದೆ, ಹಿಟ್ ಆಗುವ ಭರವಸೆ ಕೂಡ ಇದೆ. ಇನ್ನು Kantara Chapter 1 ಸಿನಿಮಾ ರಿಲೀಸ್ ಆದ ಒಂದು ತಿಂಗಳಲ್ಲಿಯೇ OTTಗೆ ಬರ್ತಾ ಇದೆ. ಅಮೆಜಾನ್ ಪ್ರೈಮ್ ವಿಡಿಯೋ ಇದನ್ನ ಅಧಿಕೃತವಾಗಿಯೇ ಹೇಳಿಕೊಂಡಿದೆ. ಅಕ್ಟೋಬರ್ 31ರಿಂದಲೇ ಇದು ಸ್ಟ್ರೀಮಿಂಗ್ ಆಗ್ತಾ ಇದೆ. ದೇಶ ಮತ್ತು ವಿದೇಶದಲ್ಲಿ ಇದು ತೆರೆಗೆ ಬಂದಿದ್ದು, ಅಕ್ಟೋಬರ್ 2ರಂದು ಈ ಚಿತ್ರ ಭಾರತದಾದ್ಯಂತ 7,000 ಸ್ಕ್ರೀನ್ಗಳಲ್ಲಿ ಪ್ರದರ್ಶನ ಕಂಡಿತ್ತು. Kantara Chapter 1 ಬರೋಬ್ಬರಿ 125 ಕೋಟಿ ಬಜೆಟ್ನಲ್ಲಿ ತಯಾರಾದ ಸಿನಿಮಾ ಆಗಿತ್ತು. ಸಾವಿರಾರು ಜನ ಈ ಚಿತ್ರಕ್ಕಾಗಿ ಕೆಲಸವನ್ನು ಮಾಡಿದ್ದಾರೆ. 3 ವರ್ಷದ ಸತತ ಪ್ರಯತ್ನದ ಫಲವೇ ಈ ಸಿನಿಮಾ ರೆಡಿಯಾಗಿತ್ತು. ಈ ಚಿತ್ರವನ್ನ divine star Rishab Shetty direction ಜೊತೆಗೆ ಈ ಚಿತ್ರದ ನಾಯಕರು ಕೂಡ ಆಗಿದ್ರು. ರುಕ್ಮಿಣಿ ವಸಂತ್, ಗುಲ್ಶಾನ್ ದೇವಯ್ಯ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನ ಮಾಡಿದ್ರು. ಇನ್ನು ಅಜನೀಶ್ ಲೋಕನಾಥ್ ಈ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ರು. ಅರವಿಂದ್ ಕಶ್ಯಪ್ ಕ್ಯಾಮ್ರಾ ವರ್ಕ್ ಮಾಡಿದ್ರು. ವಿಶ್ವದಾದ್ಯಂತ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ 818+ ಕೋಟಿ ಕಲೆಕ್ಷನ್ ಮಾಡಿತ್ತು. ಇದೀಗ OTTಗೂ ಕೂಡ ಈ ಸಿನಿಮಾ ಲಗ್ಗೆ ಇಡ್ತಾ ಇದೆ. ಇನ್ನೊಂದ್ ಕಡೆ OTTಯಲ್ಲಿ ಒಂದಷ್ಟು ವಿಚಾರಗಳನ್ನ ಹೇಳುವಂತ ಕತೆಗಳಿರುವಂತ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಒಂದಷ್ಟು ಸಿನಿಮಾಗಳು OTTಗೆ ಲಗ್ಗೆ ಇಡ್ತಾ ಇರೋದ್ರಿಂದ OTT ಒಂದು ರೀತಿಯಲ್ಲಿ ಸಿನಿ ಪ್ರಿಯರಿಗೆ ಬಹಳನೇ ಇಷ್ಟ ಆಗ್ತಾ ಇದೆ. ಥಿಯೇಟರ್ಗೆ ಹೋಗಿ ನೋಡುವ ಮನಸ್ಸಿಲ್ಲದವರು OTTಗೆ ಸಿನಿಮಾ ಬರಲಿ, ಅದಾದ ನಂತರ ನೋಡ್ತೀವಿ ಅನ್ನೋ ಒಂದು ವರ್ಗ ಕೂಡ ಇದೆ. OTT ಲೋಕದಲ್ಲಿ ಕನ್ನಡ ಸಿನಿಮಾಗಳ ಅಬ್ಬರ ಕೂಡ ಈಗಾಗಲೇ ಶುರು ಆಗಿರೋದ್ರಿಂದ ಅಪ್ಪುನ ಮಾರಿಗಲ್ಲು, ರಿಷಬ್ ಶೆಟ್ರ Kantara ಒಂದೇ ದಿನ ಸ್ಟ್ರೀಮಿಂಗ್ ಆಗ್ತಾ ಇದೆ. Kantara ಸಿನಿಮಾ ಈಗಾಗಲೇ ಎಲ್ಲ ದಾಖಲೆಗಳನ್ನ ಪುಡಿ ಪುಡಿ ಮಾಡಿರೋದ್ರಿಂದ OTTಯಲ್ಲಿ ಯಾವೆಲ್ಲ ಸಿನಿಮಾಗಳ ದಾಖಲೆಯನ್ನ ಇಲ್ಲಿ ಬ್ರೇಕ್ ಮಾಡುತ್ತೆ ಅನ್ನೋದು ಕೂಡ ಕುತೂಹಲ. ಹಾಗೆ ಅಪ್ಪು ಕನಸಿನ ಮಾರಿಗಲ್ಲು ಸಿನಿಮಾ ಯಾವ ರೀತಿಯಾಗಿ ಜನಗಳ ಪ್ರೀತಿಗೆ ಪಾತ್ರವಾಗುತ್ತೆ, ಹಾಗೆ ಆ ಸಿನಿಮಾ ಯಾವೆಲ್ಲ ದಾಖಲೆಗಳನ್ನ ಬ್ರೇಕ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ.